ಈ ಒಂದು ನೂತನ ಕಟ್ಟಡ ಉದ್ಘಾಟನೆಯಾಗಿ ನಿಜವಾಗ್ಲೂ ನಮ್ಮೆಲ್ಲರಿಗೂ ಕೂಡ ಬಹಳಷ್ಟು ಸಂತೋಷ ಆಗಿದೆ ಯಾಕಂತಂದ್ರೆ ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ತಾ ಇರ್ತೀವಿ ಬೆಳಗಾವಿ ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಂದು ಸ್ಥಳದಲ್ಲಿ ಇವತ್ತು ಮುಂದೆ ಬೆಳೀತಾ ಇರುವಂಥ ಫಾಸ್ಟ್ ಗ್ರೋಯಿಂಗ್ ಸಿಟಿ ಆಫ್ ಅ ಕರ್ನಾಟಕ ಸ್ಟೇಟ್ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ ಅದಕ್ಕೆ ಮತ್ತೊಂದು ಗರಿಯಾಗಿ ಇವತ್ತು ಜಂಟಿ ಆಯುಕ್ತರ ಕಚೇರಿ ಏನು ಉದ್ಘಾಟನೆ ನಾವು ಮಾಡಿದ್ವಿ ಇದು ನಮ್ಮ ಸರ್ಕಾರದ ಇನ್ನೊಂದು ಸಾಧನೆ ಅಂತ ಹೇಳಿ ಬಹಳ ಗಟ್ಟಿ ಧ್ವನಿಯಿಂದ ತಮಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ ಈ ಒಂದು ಗ್ಯಾರಂಟಿ ಅನುಷ್ಠಾನದಿಂದ ಅಭಿವೃದ್ಧಿಗೆ ದುಡ್ಡೇ ಇಲ್ಲ ಅಂತ ಹೇಳಿ ಬಿ ಜೆ ಪಿಯವರು ಅವರು ಎಲ್ಲಿ ಹೋದರೂ ಕೂಡ ಬಡ್ಕೊಳ್ತಾ ಇರ್ತಾರೆ ಆದರೆ ಸೀಯಿಂಗ್ ಈಸ್ ದ ಬಿಲೀವಿಂಗ್ ಅಂತ ಹೇಳ್ತೀವಿ ನಮ್ಮ ಸರ್ಕಾರ ಬಂದ ಮೇಲೆ ರೆಡ್ಡಿ ಅವರ ಸಾರಥ್ಯದಲ್ಲಿ ಸಾರಿಗೆ ಇಲಾಖೆ ಅದು ಶಕ್ತಿ ಯೋಜನೆಯ ಜೊತೆ ಜೊತೆ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣ ಮಾಡಬೇಕು ಅನ್ನುವಂಥ ಈ ಒಂದು ಮಹತ್ವಾಕಾಂಕ್ಷ ಶಕ್ತಿ ಯೋಜನೆಯ ಜೊತೆ ಜೊತೆಯಲ್ಲಿ ಇವತ್ತು ಜಂಟಿ ಆಯುಕ್ತರ ಕಚೇರಿ ಸುಮಾರು ಹತ್ತು ಕೋಟಿ ರೂಪಾಯಿಗಳಲ್ಲಿ ಬೈಲೊಂಗಲ್ದಲ್ಲಾಗಿರಬಹುದು ಅಥವಾ ಬೆಳಗಾವಿಯಲ್ಲಾಗಿರಬಹುದು ಇದು ಅಭಿವೃದ್ಧಿಗೆ ಹಿಡಿದಂಥ ಒಂದು ಕನ್ನಡಿ ಅಂತ ನಾನು ಬಹಳ ಸ್ವಾಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಸರ್ಕಾರದ ಗ್ಯಾರಂಟಿಗಳನ್ನು ಬರೀ ಟೀಕೆ ಮಾಡುವಂತ ಬಿ ಜೆ ಅವರು ಇವತ್ತು ಬಿಹಾರದಲ್ಲಿ ಚುನಾವಣೆ ನಡೆದ್ರೆ ಈ ಕರ್ನಾಟಕ ರಾಜ್ಯದ ಈ ಗ್ಯಾರಂಟಿ ಮಾದರಿಯನ್ನೇ ಕಾಪಿ ಮಾಡಿ ಬಿಹಾರದಲ್ಲಿ ಇವತ್ತು ಬಿ ಜೆ ಪಿಯವರು ಅನೌನ್ಸ್ ಮಾಡಿದ್ದಾರೆ ಹೇಳೋ ತಾತ್ಪರ್ಯ ಇಷ್ಟೇ ಒಳ್ಳೆ ಕೆಲಸಕ್ಕೆ ಎಲ್ಲರೂ ಶ್ಲಾಘನೆಯನ್ನ ಮಾಡಬೇಕು ಹೊರತಾಗಿ ಒಳ್ಳೆ ಕೆಲಸವನ್ನು ತಮ್ಮ ಕೈಯಿಂದ ಆದರೂ ಏನೂ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಬಡವರ ಬಗ್ಗೆ ರೈತರ ಬಗ್ಗೆ ಒಂದು ಒಳ್ಳೆ ಯೋಜನೆಯನ್ನು ತರದೇ ಇದ್ದಂಥ ಬಿ ಜೆ ಪಿಯವರು ಇವತ್ತು ನಮ್ಮ ಅಭಿವೃದ್ಧಿ ಕೆಲಸ ಮತ್ತು ಗ್ಯಾರಂಟಿ ಯಶಸ್ಸನ್ನು ನೋಡಿ ಬರೀ ನಮ್ಮ ವಿರುದ್ಧ ಆರೋಪವನ್ನು ಮಾಡಿಕೊಂಡು ಅವರು ಕೂತಿದ್ದಾರೆ ಬಡವರಿಗಾಗಿ ಕನಿಕರ ಕಾಳಜಿ ಕಿಂಚಿತ್ತು ವಿಚಾರವನ್ನು ಮಾಡಿದಂಥವರು ಈ ಬಗ್ಗೆ ಮಾತನಾಡ್ತಾ ಇರೋದು ಹಾಸ್ಯಾಸ್ಪದ ಅಂತ ಹೇಳಲಿಕ್ಕೆ ಬಯಸ್ತದೆ ಇನ್ನು ನಮ್ಮ ಇಲಾಖೆಯ ಬಗ್ಗೆ ಸಾರಿಗೆ ಇಲಾಖೆಯ ಬಗ್ಗೆ ಬಹಳಷ್ಟು ಆಸೆ ಆಕಾಂಕ್ಷಿಗಳಿಗೆ ಆಸೆ ಆಕಾಂಕ್ಷೆ ಜನಸಾಮಾನ್ಯರಿಗೆ ಇರ್ತಾರೆ ಯಾಕಂತಂದರೆ ಒಂದು ಆರೋಪ ಇದೆ ಈ ನಮ್ಮ ಆರ್ ಟಿ ಒ ಕಚೇರಿ ಮೇಲೆ ಒಂದು ಆರೋಪ ಇದೆ ಸರ್ ಏನು ಅಂತಂದರೆ ಸ್ವಲ್ಪ ಮಧ್ಯವರ್ತಿಗಳು ಜಾಸ್ತಿ ಇದನ್ನ ಮಾಡ್ತಾರೆ ಅಂತ ಇದೆ ಬಟ್ ನಾನು ಮಧ್ಯವರ್ತಿಗಳಿಗೆ ಏನು ಅನ್ಲಿಕ್ಕೆ ಹೋಗೋದಿಲ್ಲ ಆದರೆ ಸಾರ್ವಜನಿಕರಿಗೆ ತ್ವರಿತವಾಗಿ ಸ್ಪಂದಿಸುವಂಥ ಕೆಲಸ ನಮ್ಮ ಸಿಬ್ಬಂದಿಗಳಿಂದ ಆಗಲಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಅದು ಲೈಸೆನ್ಸ್ ಕೊಡೋದಾಗಿರಬಹುದು ಲೈಸೆನ್ಸನ್ನು ನವೀಕರಣ ಮಾಡಿರೋದಾಗಿರಬಹುದು ಅಥವಾ ಗಾಡಿಯ ಯಾವುದೇ ಒಂದು ಕೆಲಸ ಆಗಿರಬಹುದು ಯಾಕಂತಂದರೆ ಬೆಳಗಾವಿಗೆ ಬೆಳಗಾವಿ ಜಿಲ್ಲೆ ಬಹಳಷ್ಟು ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಎಲ್ಲ ಹದಿನೈದು ಹದಿನಾಲ್ಕು ತಾಲೂಕಿನಿಂದ ಜನ ಇಲ್ಲಿ ಬರೋದರಿಂದ ಅವ್ರಿಗೆ ತ್ವರಿತಗತಿಯಿಂದ ಅವರ ಕೆಲಸ ಆಗಬೇಕು ಅವ್ರಿಗೆ ಸ್ಪಂದಿಸುವಂಥ ಕೆಲಸ ಸಿಬ್ಬಂದಿ ವರ್ಗದವ್ರು ತಾವೆಲ್ಲರೂ ಮಾಡಿರಿ ಅಂತ ಹೇಳೋದ್ರ ಮುಖಾಂತರ ರಾಮ್ಲಿಂಗ ರೆಡ್ಡಿ ಸಾಹೇಬರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ಬಹಳಷ್ಟು ಮುತ್ಸತ್ತಿ ರಾಜಕಾರಣಿ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿಗಳಲ್ಲಿ ರಾಮ್ಲಿಂಗ ರೆಡ್ಡಿಯವರು ಕೂಡ ಒಂದು ಅವರು ಸಾರಿಗೆ ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡ ದಿನದಿಂದ ಇಲ್ಲಿಯವರೆಗೆ ಅತ್ಯುನ್ನತವಾದಂಥ ಕಾರ್ಯವನ್ನು ಅವರು ಶ್ಲಾಘನೆ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಅನೇಕ ಹೊಸ ಬಸ್ಗಳನ್ನು ನಮ್ಮ ಬೆಳಗಾವಿ ಜಿಲ್ಲೆಗೆ ಕೊಟ್ಟಿದ್ದಾರೆ ಆದರೆ ಸರ್ ನಮ್ಮ ಜಿಲ್ಲೆ ಬಹಳಷ್ಟು ದೊಡ್ಡ ಜಿಲ್ಲೆ ಬೆಂಗಳೂರನ್ನ ಬಿಟ್ಟರೆ ಬೆಳಗಾವಿನೇ ರಾಜ್ಯದಲ್ಲಿ ದೊಡ್ಡ ಅತಿ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ನಮಗೆ ಬಸ್ಗಳು ಬಹಳಷ್ಟು ಬೇಕು ಯಾಕಂದ್ರೆ ಪ್ರತಿ ವರ್ಷ ಬಸ್ಗಳನ್ನು ನಾವು ಗುಜರಿಗೆ ಹಾಕ್ತೀವಿ ಹಳೆ ಬಸ್ಗಳನ್ನು ನಾವು ಗುಜರಿಗೆ ಹಾಕ್ತೀವಿ ಅದೇ ರೀತಿ ಹೊಸ ಬಸ್ಗಳು ಕೂಡ ನಮಗೆ ಬೇಕಾಗುತ್ತೆ ಸೊ ನಮ್ಮಿಂದ ನಮಗೆ ತಮ್ಮಿಂದ ನಮಗೆ ಬೇಕಾಗಿರೋದು ಒಂದೇ ಆದಷ್ಟು ಜಾಸ್ತಿ ಬೆಂಗಳೂರನ್ನ ಬಿಟ್ಟರೆ ಯಾಕಂದ್ರೆ ಬೆಂಗಳೂರು ತಮ್ಮ ತಮ್ಮ ಒಂದು ಇದು ಕಾರ್ಯಕ್ಷೇತ್ರ ಇರಬಹುದು ಆದರೆ ಬೆಳಗಾವಿ ಕೂಡ ಸುವರ್ಣ ಸೌಧನೂ ಆಗಿದೆ ಎರಡನೇ ರಾಜಧಾನಿ ಅನ್ನುವಂಥ ಒಂದು ಬಿರುದ್ದನ್ನು ಕೂಡ ಪಡೆದಿದೆ ಬೆಳಗ್ ಬೆಂಗಳೂರ್ ನಂತರ ಬೆಳಗಾವಿಗೆ ತಾವು ವಿಶೇಷವಾದಂತ ಕಾಳಜಿಯನ್ನ ಮಾಡ್ತಾ ಇದ್ದೀರಾ ಇನ್ನು ಜಾಸ್ತಿ ಮಾಡಿ ಅಂತ ಹೇಳಿ ನಾನು ತಮಗೆ ವಿನಂತಿಯನ್ನ ಮಾಡ್ತೀನಿ ಅದ್ರ ಜೊತೆಯಲ್ಲಿ ಬಂದಂತ ಎಲ್ಲ ಸಾರ್ವಜನಿಕರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಈ ಕಚೇರಿಯನ್ನ ಸಿಬ್ಬಂದಿಗಳ ಜೊತೆಗೆ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಮಾಡಿರು ತ್ವರಿತ ಗತಿಯಲ್ಲಿ ಆಗ್ಲಿ ಅಂತ ಹೇಳಿ ಯಾಕಂತಂದ್ರೆ ಇತ್ತೀಚಿನ ಬೆಳೀತಾ ಇರುವಂಥ ಯುಗದಲ್ಲಿ ಆನ್ಲೈನ್ ಮುಖಾಂತರನೇ ಬಹಳಷ್ಟು ಕೆಲಸ ಕಾರ್ಯಗಳಾಗ್ತವೆ ಸಿಬ್ಬಂದಿಗಳಿಗೆ ಆಗಿರಬಹುದು ಸಾರ್ವಜನಿಕರಿಗೆ ಬಂದು ಕೂತ್ಕೊಳ್ಳಿಕ್ಕೆ ತಮ್ಮ ಕೆಲಸ ತಮ್ಮ ಕಷ್ಟಗಳನ್ನು ಹಂಚಿಕೊಳ್ಳಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಬಿಲ್ಡಿಂಗನ್ನು ಕಟ್ಟಿ ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದೀವಿ ಇದು ಎಲ್ಲರಿಗೂ ಇದರಿಂದ ಅನುಕೂಲ ಆಗಲಿ ಮತ್ತು ಸಾರಿಗೆ ಇಲಾಖೆಗೆ ವಿಶೇಷವಾಗಿ ಶಕ್ತಿ ಯೋಜನೆಯನ್ನ ತಮ್ಮೆಲ್ಲರ ಒಂದು ಸಹಕಾರದಿಂದನೇ ಇಷ್ಟೊಂದು ದೊಡ್ಡ ಮಟ್ಟಿಗೆ ಇಡೀ ದೇಶದಲ್ಲಿ ಯಶಸ್ವಿಯಾಗಿದೆ ಈ ಶಕ್ತಿ ಯೋಜನೆ ಅಂತ ಇನ್ನೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ತಮ್ಮೆಲ್ರಿಗೂ ಒಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ ಜಯ